ಶಿವನಾಗ್ ಹೆಗ್ಗಣ್ಣ ಇದು ಪ್ರಚಾರ ಅಲ್ಲ ಮನೆಯಲ್ಲಿ ಹೆಗ್ಗಣ ಇದ್ರಾಯ್ತೈತ್ ನೋಡ್ರಿ ಬರೀ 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 ಯಾವುದೋ ಒಂದು ಎಕ್ಸ್ಪ್ರೆಸ್ ಗಾಡಿ ಹೊಂಟೈತಲ್ಲ ಬರ್ಲಿ ಬರ್ಲಿ ಆವ್ ಆವ್ ಖಾವಾ ಕಾಯಾಗ ಸಿಗಬೇಕು ಆದ್ರೆ ಬಾಲಾ ಕತ್ತರಿಸಿ ಅದಕ್ಕೆ ಕಶಿ ನಿಮ್ಮ ಸೀರೆ ಗಟ್ಟಿ ಉಳಿತಿತ್ತು ನೋಡಿ ಹೌದ್ರಾ ಹಂಗಾರೆ ನನ್ನ ಸೀರೆ ಗಟ್ಟಿ ಉಳಿಬೇಕಾದ್ರೆ ನೀವೇನು ಮಾಡ್ತಿದ್ರಿ ಸಾಬ್ ನಾವು ಹೆಗ್ಗುಣ ಪುಡಿ ಮಾಡ್ತೀವಿ ಇದು ಶಿವನಾಗ ಹೆಗ್ಗುಣ ಪುಡಿ ಪ್ರಚಾರ ನಾಶಿ ಪುಡಿ ಹಲ್ಲಾ ಗಿಡಿ ತೊಗಣಿ ಪುಡಿ ಗ್ವಾಡ್ಯಾಗುಡಿ ಹೆಗ್ಗುಣ ಪುಡಿ ಗುದನಾಗಿಡಿ ಅಂದಂಗೆ ಹೆಗ್ಗಣ ಪುಡಿ ಗುದ್ನ್ಯಾಗ ಹೆಂಗೆ ಇರಬೇಕು ರೀ ಅಲ್ರಿ ಅಲ್ರಿ ನಿಮ್ಮ ಬಚ್ಚಲ್ ಮೊರಿ ಸಣ್ಣದೈತ್ಯಾ ದೊಡ್ಡದು ನಾ ಬಚ್ಚಲ್ ಬಚ್ಚಲ ಮೊರಿ ಆಡೋದಿಲ್ಲಪ್ಪ ಸಣ್ಣದೈತೆ ಆದ್ರೆ ಒಳಗೆ ಹೊಕ್ಕೊಳ್ಳಕ ಬರ್ತೈತೆ ನೋಡ್ರಿ ನೋ ಹೇಳಿ ಹಾಗಾದ್ರೆ ಹಳೇದು ಇರ್ಬೇಕು ರೀ ಏ ಹೊಸ ಬಚ್ಚಲ್ರಿ ಭಾಳ ಮಂದಿ ಜಳಕನೂ ಮಾಡಿಲ್ಲ ನಮ್ಮ ಬಚ್ಚಲ್ದಾಗ ಆದ್ರೆ ಏನು ಮಾಡ್ತೀರಿ ಬಾಗಿಲ್ ಕದ ಇಲ್ಲ ಹಿಂಗಾಗಿ ಒಳಗೆ ಹೊಕ್ಕಳಕ್ಕೆ ಶುರು ಮಾಡುತ್ತೈತಿ ರೀ ಬರೀ ಬರ್ದಿವು ಅಂದೇ ಇಳಿ ನೋಡ್ರಿ ನೋಡಿರಿ ಒಳಗೆ ಹೊಕ್ಕೊಂಡಿದ ತಡ ಬುರು

ಬರ್ತೀನಿ ಬರ್ತೀನ್ರಿ ಟಾಟಾ ಇದು ನೋಡ್ರಿ ಶಿವನಾಗ್ ಪುಡಿ ಪುಡಿ ಪುಡಿರಿ ಹೆಗ್ಗುಣ ಪುಡಿ ಗುದನಾಗಿಡಿ ಇಲ್ಲಿ ಹಗ್ ನೋಡ್ರಿ ಅರೇ ಬಾಯಿ ನಿಮ್ದಕ್ಕೆ ಹೆಗ್ಗುಣ್ ಅಲ್ಲ ಅಲ್ರಿ ಈಗ ನಮ್ ಸೌಕರ್ಯ ಬಾಕಿ ವಶೀಲ್ಸಲಿಕ್ಕೆ ಸಾಕು ಸಾಕಾಗ್ ಹೋಯ್ತು ನೋಡ್ರಿ ಅಲ್ಲ ಆ ಮಲ್ಲೇಶಿಗೆ ಬಾಕಿ ಕೇಳಿದ ಏನ ಅಂತ ಗೊತ್ತೇನ ರವಾ ನೀವು ನಿಮ್ಮ ಸೌಕರ್ಯ ಏನು ಮಾಡ್ತೀರಿ ಅಂತನು ಆ ಕೊಟ್ಟ್ರೆಸಿ ಕೇಳದ್ರ ಕೊಟ್ಟಂ ಕೋಡಂಕಿ ತಿನ್ನೋ ವೀರಭದ್ರ ಗೋವಿಂದ ಅಂತ ಈ ಬಾಕಿ ವಸೂಲಿ ಮಾಡೋ ಸಾಕ್ ಸಾಕಾಗೈತಿ ಅಲ್ಲ ಅಶವ ನೀ ಯಾಕ ಇಲ್ಲಿ ಮಾಮಾ ಇಲ್ಲಿ ಕಣ ಕಡಿಬೇಕೋ ಕಡತನ ಗಾನಿ ಏನು ಸುಮ್ಮನೆ ಮಲ್ಕೊಂಡೆನಾ ಅರುಗೆಡಿ ಅರೆ ಅರುಗೆಡಿ ಉಟ್ಕೊಂಡ ಕಡದಿಲ್ಲ ಅದು ಮಲ್ಕೊಂಡ ಹಾಗೆ ಮಾಡಿದೆನೋ ಅವಾಗ ಹೇಳಿದೆ ಅಲ್ಲ ನಿನ್ ಸೀರಿಗೆ ಈ ಪರಿ ಹೆಗ್ಕಣ ಕಡಿಬೇಕಾಗಿತ್ತು ನೀ ನಿನ್ ಸೀರಿ ಎಟ್ಟು ವಾಸನೆ ಬರ್ತತೆ ಅಂತ ನಾನು ಅಲ್ಲ ನಾ ಹೇಳಿದಲ್ಲ ಅವಾಗ ನಿನ್ ಆ ಮಗನಿಗೆ ಬಚ್ಚಲ್ದ ಸ್ನಾನ ಮಾಡಿ ಕೊಡಬೇಡ ಅಂತ ಹೇಳಿದೆ

ಸಮಾಧಾನ ಮಾಡಿ ಸಮಾಧಾನ ಮಾಡಿಕ್ಕಿ ಸಮಾಧಾನ